ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇಂದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಕುರಿತಾಗಿರ್ತಕ್ಕಂತಹ ಭಕ್ತಿಗೀತೆ ಮಂತ್ರಾಲಯ ದೇವೇಂದ್ರ ನಿನಗೆ ಬಾಗುವೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮಂತ್ರಾಲಯ ದೇವೇಂದ್ರ ನಿನಗೆ ಬಾಗುವೆ, ನಿನಗೆ ಬಾಗುವೆ. ಮಂತ್ರಾಲಯ ದೇವೇಂದ್ರ ನಿನಗೆ ಬಾಗುವೆ, ನಿನಗೆ ಬಾಗುವೆ. ರಾಘವೇಂದ್ರ ರಾಘವೇಂದ್ರ ಶುಭಕ್ಕೆ ಬೇಡುವೆ, ರಾಘವೇಂದ್ರ ರಾಘವೇಂದ್ರ ಶುಭಕ್ಕೆ ಬೇಡುವೆ. ಮಂತ್ರಾಲಯ ದೇವೇಂದ್ರ ನಿನಗೆ ಬಾಗುವೆ, ನಿನಗೆ ಬಾಗುವೆ, ನಿನಗೆ ಬಾಗುವೆ, ನಿನಗೆ ಬಾಗುವೆ. ಜ್ಞಾನಗಂಗೆಯಿಂದ ನೀ ಮನವ ತೊಳೆಯುವೆ, ಧ್ಯಾನದ ತುಂಗೆಯಿಂದ ಶಾಂತಿ ನೀಡುವೆ. ಜ್ಞಾನಗಂಗೆಯಿಂದ ನೀ ಮನವ ತೊಳೆಯುವೆ, ಧ್ಯಾನದ ತುಂಗೆಯಿಂದ ಶಾಂತಿ ನೀಡುವೆ. ಓ ಯತೀಂದ್ರ ಗುರು ರಾಘವೇಂದ್ರ, ಓ ಯತೀಂದ್ರ ಗುರು ರಾಘವೇಂದ್ರ, ನಿನ್ನ ಸ್ಮರಿಸಿ ಧನ್ಯತೆಯ ಹೂ ಅರ್ಪಿಸುವೆ, ಹೂ ಅರ್ಪಿಸುವೆ. ನಿನ್ನ ಸ್ಮರಿಸಿ ಧನ್ಯತೆಯ ಹೂ ಅರ್ಪಿಸುವೆ, ಹೂ ಅರ್ಪಿಸುವೆ. ಮಂತ್ರಾಲಯ ದೇವೇಂದ್ರ ನಿನಗೆ ಬಾಗುವೆ, ನಿನಗೆ ಬಾಗುವೆ. ನಿನ್ನ ನಾಮ ಮಿಡಿಸುವ ಹೃದಯಗಳನ್ನೇ ಮಂತ್ರಾಲಯವಾಗಿಸಿ ನೀನಲ್ಲೇ ನೆಲೆಸುವೆ. ನಿನ್ನ ನಾಮ ನುಡಿಸುವ ಹೃದಯಗಳನ್ನೇ ಮಂತ್ರಾಲಯವಾಗಿಸಿ ನೀನಲ್ಲೇ ನೆಲೆಸುವೆ. ಆನಂದ ಬಾಷ್ಪವ ತುಂಗಾ ನದಿಯನಾಗಿಸಿ, ಆನಂದ ಬಾಷ್ಪವ ತುಂಗಾ ನದಿಯನಾಗಿಸಿ, ಆ ತೀರದಿ ನೀ ನಿಂತು ಮನವ ನಲಿಸುವೆ, ಮನವ ನಲಿಸುವೆ, ಮನವ ನಲಿಸುವೆ, ಮನವನಲಿಸುವೆ. ಮಂತ್ರಾಲಯ ದೇವೇಂದ್ರ ನಿನಗೆ ಬಾಗುವೆ, ನಿನಗೆ ಬಾಗುವೆ. ರಾಘವೇಂದ್ರ ರಾಘವೇಂದ್ರ ಶುಭಕ್ಕೆ ಬೇಡುವೆ, ರಾಘವೇಂದ್ರ ರಾಘವೇಂದ್ರ ಶುಭಕ್ಕೆ ಬೇಡುವೆ. ಮಂತ್ರಾಲಯ ದೇವೇಂದ್ರ ನಿನಗೆ ಬಾಗುವೆ, ನಿನಗೆ ಬಾಗುವೆ. ನರಹರಿ ಶ್ರೀ ಶೇಷಶಾಯಿ ರಾಮ ಹನುಮರ ಧ್ಯಾನದ ಕಾರಂಜಿಯಲ್ಲಿ ತೇಲ್ವಯತೀಂದ್ರ. ನರಹರಿ ಶ್ರೀ ಶೇಷಶಾಯಿ ರಾಮ ಹನುಮರ ಧ್ಯಾನದ ಕಾರಂಜಿಯಲ್ಲಿ ತೇಲ್ವಯತೀಂದ್ರ. ಮಂಗಳವರದ ಸವಿಜೇನಿನ ಮಳೆಯ, ಮಂಗಳವರದ ಸವಿಜೇನಿನ ಮಳೆಯ, ಕರೆದೆಲ್ಲರ ಪೊರೆದಿಯ ಯೋಗಿ ಚಂದ್ರ, ಯೋಗಿ ಚಂದ್ರ. ಕರೆದೆಲ್ಲರ ಪೊರೆದಿಯ ಯೋಗಿ ಚಂದ್ರ, ಯೋಗಿ ಚಂದ್ರ. ಮಂತ್ರಾಲಯ ದೇವೇಂದ್ರ ನಿನಗೆ ಬಾಗುವೆ, ನಿನಗೆ ಬಾಗುವೆ. ರಾಘವೇಂದ್ರ ರಾಘವೇಂದ್ರ ಶುಭಕ್ಕೆ ಬೇಡುವೆ, ರಾಘವೇಂದ್ರ ರಾಘವೇಂದ್ರ ಶುಭಕ್ಕೆ ಬೇಡುವೆ. ಮಂತ್ರಾಲಯ ದೇವೇಂದ್ರ ನಿನಗೆ ಬಾಗುವೆ, ನಿನಗೆ ಬಾಗುವೆ, ನಿನಗೆ ಬಾಗುವೆ, ನಿನಗೆ ಬಾಗುವೆ.